ದಯವಿಟ್ಟು ಕೈ ಎತ್ತಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇನ್ನೊಂದು, ನಮ್ಮ ದೇಶದ ಸೆಕ್ಯೂರಿಟಿ ಯಾವಾಗ ಬರುತ್ತೆ, ಸಾಮಾನ್ಯ ಜನರಿಗೂ ಕೂಡ ಅಷ್ಟೇನೆ ಜವಾಬ್ದಾರಿ ಇರುತ್ತೆ. ಇದನ್ನ ತಿಳ್ಕೊಳ್ಳಿ. ಸಾಮಾನ್ಯ ಜನರು ಹುಟ್ಟಿದ ಮಗು ಹಿಡಿದು ಸಾಯ ಮುದುಕವರೆಗೂ ನಮ್ಮ ದೇಶದ ಭದ್ರತೆ ವಿಷಯ ಬಂದಾಗ ದಯವಿಟ್ಟು ಯಾರೂನು ಆ ಭದ್ರತೆ ವಿರುದ್ಧವಾಗಿ ಹೋಗಬೇಡಿ. ನಮ್ಮ ಜೊತೆಗೆ ನಿಲ್ಲಿ. ನಾವು ಯಾವತ್ತೂ ನಿಮ್ಮನ್ನು ಕಾಪಾಡ್ತೀವಿ, ಕಾಪಾಡೇ ಕಾಪಾಡ್ತೀವಿ. ನಮ್ಮ ಎದೆ ಗುಂಡು ಹೊಡಿಲಿ, ನಮ್ಮನ್ನು ಛಿದ್ರ ಛಿದ್ರ ಮಾಡಲಿ, ನಾವು ನಿಮ್ಮನ್ನ ರಕ್ಷಣೆ ಕೊಟ್ಟೇ ಕೊಡ್ತೀವಿ. ಇದು ಮಾಜಿ ಸೈನಿಕ ಮತ್ತೆ ನಮ್ಮ ಭಾರತೀಯ ಸೇನೆ ಕಡೆಯಿಂದ ನಿಮಗೆ ನೀಡ್ತಿರೋ ಭರವಸೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಜೊತೆ ನಿಂತ್ಕೊಳ್ಳಿ ನೀವು, ಅಷ್ಟೇ ಹೇಳ್ತಿದ್ದೀವಿ. बोलो भारत माता की, बोलो भारत माता की. ಧನ್ಯವಾದಗಳು.
ಇದ್ದೀವಿ ಅಂತ ಹೇಳ್ತಾರೆ. ಅಂತ ದೇಶಭಕ್ತ ಮೆರೆದಂತ ನಮ್ಮ ನಾಡು, ನಮ್ಮ ನುಡಿ, ಆ ನಾಡು ನುಡಿಗಾಗಿ ನಾವೆಲ್ಲನೂ ಸಮರ್ಪಣೆ ಮಾಡುವಂತ ನಾವೆಲ್ಲ ಸಿದ್ಧರಾಗಿರ್ಬೇಕು. ಮೊನ್ನೆ ನಮ್ಮ ಮಕ್ಕಳು, ಹೆಂಡತಿ ಎದುರುಗಡೆ, ಸಣ್ಣ ಸಣ್ಣ ಮಕ್ಕಳ ಎದುರುಗಡೆ ಗುಂಡು ಹಾಕಿ ಕೊಂದು ರಾಕ್ಷಸ ಪ್ರವೃತ್ತಿಯನ್ನ ಮೆರೆದಂತ ಅವರನ್ನ ಇವತ್ತ ನಮ್ಮ ಸೈನಿಕರವರಿಗೆ ಎಲ್ಲ ಬುದ್ಧಿಯನ್ನು ಕಲಿಸಿದ್ದಾರೆ. ಅಂತ ವೀರ
ಮಾನ್ಯ ಪ್ರಭು ಚೌಹಾಣ್ ಅವರು ಜನಪ್ರಿಯ ಶಾಸಕರು, ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಬಹಳಷ್ಟು ದುಡಿದಿದ್ದಾರೆ.
ಎದುರುಗಡೆ, ಸಣ್ಣ ಸಣ್ಣ ಮಕ್ಕಳ ಎದುರುಗಡೆ ಗುಂಡು ಹಾಕಿ ಕೊಂದು ರಾಕ್ಷಸ ಪ್ರವೃತ್ತಿಯನ್ನ ಮೆರೆದಂತ ಅವರನ್ನ ಇವತ್ತ ನಮ್ಮ ಸೈನಿಕರವರಿಗೆ ಎಲ್ಲ ಬುದ್ಧಿಯನ್ನು ಕಲಿಸಿದ್ದಾರೆ. ಅಂತ.